ಸೇವೆ ಆಗಬೇಕು ಅಂದ್ರೆ ತ್ಯಾಗ ಆದ್ರೆ ಸೇವೆ ಆಗುವಂಥದ್ದು, ಅದಿಲ್ಲದೆ ಸೇವೆ ಆಗುವುದೇ ಇಲ್ಲ. ಹಾಗೆ ಈ ಸ್ವರ್ಣ ಭಿಕ್ಷೆ ಎನ್ನುವಂಥದ್ದು ವಿಶೇಷ ತ್ಯಾಗದಿಂದ ಆಗ್ತಕ್ಕಂಥ ಸೇವೆ, ವಿಶೇಷ ಸಮರ್ಪಣೆಯಿಂದ ಆಗ್ತಕ್ಕಂಥ, ವಿಶೇಷ ಪ್ರಯತ್ನದಿಂದ ಸಾಧ್ಯವಾಗ್ತಕ್ಕಂಥ ಸೇವೆ ಇದು.
ಸ್ವರ್ಣ ಭಿಕ್ಷೆಯಲ್ಲಿ ಆ ಭಿಕ್ಷೆ ಸಲ್ಲುವುದು ಗುರುಗಳಿಗೆ ಮಾತ್ರ ಅಲ್ಲ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸಕ್ಕಾಗಿ ಕಾಣಿಕೆ ಹೋಗುವಂಥದ್ದು. ಹಾಗಾಗಿ ಇದಕ್ಕೊಂದು ವಿಶೇಷ ಅರ್ಥ ಇದೆ. ಈ ಸ್ವರ್ಣಭಿಕ್ಷೆ ಕೇವಲ ಸಾಂಪ್ರದಾಯಿಕವಾಗಿ ಒಂದು ಭಿಕ್ಷೆ ಮಾಡುವಂಥದ್ದು, ಪಾದಪೂಜೆ ಮಾಡುವಂಥದ್ದು ಇಷ್ಟೇ ಅಲ್ಲ, ಒಂದು ಮಹದುದ್ದೇಶಕ್ಕೆ, ಒಂದು ಮಹೋನ್ನತ ಕಾರ್ಯಕ್ಕೆ ಇದು ಸಲ್ಲುವಂಥದ್ದು.
ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಅದು ಯಾರೊಬ್ಬನಿಗೋಸ್ಕರ ಇರುವಂತದ್ದಲ್ಲ. ಒಂದು ಕುಟುಂಬ, ಒಂದು ಸಮಾಜ ಮತ್ತು ಒಂದು ಮಠ ಅದಕ್ಕೆ ಸೀಮಿತ ಅಲ್ಲ. ಈ ಜಗತ್ತಿಗೆ ಅಪರೂಪವಾಗಿರ್ತಕ್ಕಂಥದ್ದು ಸನಾತನ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿಗಳು. ಅದನ್ನು ಒಳಗೊಂಡಿರ್ತಕ್ಕಂಥ ಶಿಕ್ಷಣ ಮುಂದಿನ ಪೀಳಿಗೆಗೆ ಲಭ್ಯ ಆಗ್ಬೇಕು. ನಮ್ಮ ಮುಂದಿನ ಪೀಳಿಗೆ ತನ್ನತನವನ್ನು ಮರೆಯಬಾರದು, ಭಾರತೀಯತೆಯನ್ನು ಬಿಟ್ಟು ಹೋಗಬಾರದು ಎನ್ನುವ ಒಂದು ಮಹದುದ್ದೇಶದಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ಸಂಸ್ಥೆ ಅದು. ನೀವು ಪಾದುಕಾ ಪೂಜೆಯನ್ನು ಮಾಡಿದರೆ ನಿಮ್ಮ ಕಾಣಿಕೆ ಒಂದು ವಿದ್ಯಾಸಂಸ್ಥೆಗೆ ಹೋಗುವಂಥದ್ದು, ವಿಶ್ವವಿದ್ಯಾಪೀಠ ಅದರಿಂದ ವಿಕಾಸವಾಗುವಂಥದ್ದು ಎನ್ನುವುದೇ ಒಂದು ಮಠಗಳ ನಡುವೆ ಒಂದು ಹೊಸ ಹೆಜ್ಜೆ ಅದು. ಸ್ವರ್ಣಭಿಕ್ಷೆಯ ಪರವಾಗಿ ಒಂದು ಗುರುಕುಲಕ್ಕೆ ವಿಶೇಷ ಸೇವೆ ಸಲ್ಲೋದಾಗಿದ್ರಿಂದ ಅಲ್ಲಿ ಸ್ವಾರ್ಥವೂ ಸಂದಿತು, ಜೊತೆಯಲ್ಲಿ ಪರೋಪಕಾರ ಸಮಾಜ ಸೇವೆ ಕೂಡ ಕೂಡಿ ಬಂದಿರುವಂತದ್ದು. ಹಾಗಾಗಿ ಒಂದು ಮನೆಯ ಉದ್ಧಾರಕ್ಕೆ ಜೊತೆಯಲ್ಲಿ ಸಮಾಜದ ಉದ್ಧಾರಕ್ಕೆ ಎರಡಕ್ಕೂ ಪೂರಕವಾಗ್ತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮ.